Hi, hello friends, welcome to Vaishnavi Kitchen Vlogs. Friends, ನಾವಿವತ್ತು ನಿಮ್ಗೆ ಯಾವ ಪ್ಲೇಸ್ ತೋರ್ಸಾಕ ಹೊಂಟೀವಿ ಅಂತ ಹೇಳಿದ್ರೆ, ಲಾಸ್ಟ್ ವ್ಲಾಗ್ನಾಗ ನೀವೆಲ್ಲ ನೋಡಿರ್ತೀರಿ, ಚಬ್ಬಿ ಗಣೇಶಗ ಹೊಂಟಿದ್ವಿ ನಾವು. ಅಲ್ಲಿ ಇನ್ನೂ ಗಣೇಶನ ಕುಂದಿಸಿರ್ಲಿಲ್ಲ. ಹಾಗಾಗಿ ಇಲ್ಲಿ ಸಮೀಪದ್ರಾಗ ಏನಂದ್ರೆ ಒಂದು ದೇವಸ್ಥಾನ ಇದು ಯಾವುದಪ್ಪ ಅಂತ ಹೇಳಿದ್ರೆ Shivashaktidhama ಅಂತ ಹೇಳಿ ಭಾಳ ಫೇಮಸ್ ಆಗೈತ್ರಿ ಈಗ ಈ ವರೂರೊಳಗೆ. ಹಾಗಾಗಿ ನಾವು ಭಾಳ ದಿನದಿಂದ ನೋಡ್ಬೇಕಂತ ಅಂದ್ಕೊಂಡಿದ್ದೆ ಇದನ್ನು. ಹಾಗಾಗಿ ಈಗ ಟೈಮ್ ಇತ್ತಲ್ರಿ, ಅದಕ್ಕೆ ಇಲ್ಲೂ ಕೂಡ ಹೋಗಿ ಬರೋಣ ಅಂಥೇಳಿ ಹೊಂಟೇವಿ. ಇಲ್ಲಿ ನಮ್ಗೆ ರೋಡ್ ಗೊತ್ತಿರಲಿಲ್ಲ, ಹಾಗಾಗಿ ಕೇಳ್ಕೊತ ಹೊಂಟೇವಿ ನಾವು. ಬೈಕ್ನಾಗ ಬಂದಿರೋದ್ರಿಂದ ಭಾಳ ಅಂದ್ರೆ ಭಾಳ ಈಸಿ ಆತ್ರಿ ಈ ರೋಡ್ ಹುಡ್ಕಾಕ. ನೋಡ್ರಿ, ಇಲ್ಲಿ ಒಂದು ಸಣ್ಣ ಬ್ರಿಡ್ಜ್ ಇತ್ತು, ಅದ್ರೊಳಗಿಂದ ಹಾಸಿ ಹೋಗ್ಬೇಕಂತ ಹೇಳಿದ್ರೆ ಈಗ ಅಲ್ಲಿ ಹೊಂಟೇವಿ. ಮಳಿನೂ ಇದ್ದಿದ್ರಿಂದ ನೋಡ್ರಿ ಇಲ್ಲಿ ಭಾಳ ನೀರೆಲ್ಲ ನಿಂತ್ಕೊಂಡವ. ನಾವು ಇಲ್ಲಿಂದ ಹೋದ್ವಿ. ಇಲ್ಲಿಂದ ನೋಡ್ರಿ ರೈಟ್ ಸೈಡಿಗೆ ರೋಡಿಗನ ಐತ್ರಿ ಇದು. ಇದು ಪುಣಾ ಮತ್ತು ಬೆಂಗಳೂರು ರಸ್ತೆ ರೀ ಇದು. ಇದು ರೋಡಿಗನ ಐತಿ. ಇಲ್ಲಿ ಬಂದ್ರೆ ನಿಜವಾಗ್ಲೂ ಒಂದ್ಸರ ಇಲ್ಲಿ ಬಂದು ವಿಸಿಟ್ ಮಾಡ್ಕೊಂಡ ಹೋಗ್ಬೇಕು, ಅಷ್ಟು ಮಸ್ತ್ ಐತ್ರಿ. ಇಲ್ಲಿ ನೋಡ್ರಿ ಹೊರಗಡೆ 2 ವೀಲರ್ ಪಾರ್ಕಿಂಗ್ ಆಗಿರ್ಬೋದು, ಮತ್ತು ಈ ಕಡೆ 4 ವೀಲರ್ ಪಾರ್ಕಿಂಗ್ ಆಗಿರ್ಬೋದು, ಎರಡೂ ಕೂಡ ವ್ಯವಸ್ಥೆ ಐತಿ. ಬರ್ರಿ ಈಗ ಒಳಗೆ ಹೋಗೋಣ. ಒಳಗೆ ನೋಡ್ರಿ ಇಲ್ಲಿ ನಾವು ಗುಡಿಗೆ ಇನ್ನೂ ಭಾಳ ದೂರ ಐತ್ರಿ ಗುಡಿಗೆ ಹೋಗ್ಬೇಕಂದ್ರೆ, ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ. ಆದ್ರೆ ಇಲ್ಲೆಲ್ಲ ಡೈರೆಕ್ಷನ್ ಕೊಟ್ಟಾರ, ಅದನ್ನ ಮುಖಾಂತರ ನಾವು ಹೋಗ್ಬೋದು. ನೋಡ್ರಿ ಇಷ್ಟು ವಿಶಾಲವಾಗಿ ಇಷ್ಟು ಕ್ಲೀನಾಗಿ ಐತಲ್ರಿ ಇದು. ನಿಜವಾಗ್ಲೂ ಭಾಳ ಅಂದ್ರೆ ಭಾಳ ಮಸ್ತ್ ಐತಿ. ನನಗಂತೂ ಭಾಳ ಇಷ್ಟ ಆತ. ಈ ಫೋನ್ನ ಯೂಟ್ಯೂಬ್ನಾಗೆಲ್ಲ ನೋಡಿ ಹೋಗ್ಬೇಕಂತ ಭಾಳ ಆಗಿತ್ತು ನಮ್ಗೆ, ನೋಡ್ಬೇಕಂತ ಭಾಳ ಅನ್ಸಿತ್ತು. ಹಾಗಾಗಿ ಇಲ್ಲಿ ಬಂದೀವಿ. ನಿಮಗೂ ಕೂಡ ಇದ್ರದ್ದು ವಿಸಿಟ್ ಮಾಡಿಸ್ತೀವಿ, ಬರ್ರಿ. ನನಗೆ ಗೊತ್ತಿದ್ದಿದ್ದು ಅದ್ರ ಬಗ್ಗೆನೂ ನನ್ಗೆ ಗೊತ್ತಿದ್ದಿದ್ದ ಪ್ರಕಾರ ನಿಮ್ಗೆ ಹೇಳ್ತೀನಿ. ಇಲ್ಲಿ ನೋಡ್ರಿ, ಎಲ್ಲಿ ನೋಡಿದ್ರು ಮೊಬೈಲ್ ಅಲಾವ ಇಲ್ಲ ಅಂತ ಹೇಳ್ಯಾರ, ಸ್ಟ್ರಿಕ್ಟ್ಲಿ ಅಲಾವ್ ಇಲ್ರಿ. ಮೊದ್ಲು ಹಿಂಗಿರಲಿಲ್ಲ, ಫುಲ್ ಏನಂದ್ರೆ ವಿಡಿಯೋ ಮಾಡಕ್ಕೆ ಬಿಡ್ತಿದ್ರು. ಬಟ್ ಈಗಂತೂ ಫುಲ್ ಅಲಾವಿಲ್ಲ, ಎಲ್ಲ ಕಡೆನೂ ಬೋರ್ಡ್ ಹಾಕ್ಯಾರ. ಆದ್ರೂ ಕೂಡ ನಾನು ನಿಮ್ಗೆ ಎಲ್ಲ ತೋರಿಸ್ಬೇಕಂತ ಹೇಳಿ ಆದಷ್ಟು ನಾನು ವಿಡಿಯೋ ಮಾಡೀನಿ. ಮತ್ತು ಇದು ಬೆಳಗ್ಗೆ 7:30ಯಿಂದ ರಾತ್ರಿ 8:30ವರೆಗೂ ಓಪನ್ ಇರ್ತೈತಿ. ಮತ್ತು ಮಿಡಲ್ ಇಲ್ಲಿ ನೋಡ್ರಿ 4 ಗಂಟೆವರೆಗೂ ಏನಂದ್ರೆ ಓಪನ್ ಇರಂಗಿಲ್ಲ ಅಂತ ತೋರ್ಸಾರ. ಬಟ್ ನಾವು 2 ಗಂಟೆಗೆ ಹೋಗಿದ್ವಿ ಮಧ್ಯಾಹ್ನ, ಆವಾಗ ಚಾಲೂನ ಇತ್ತು. ಹಾಗಾಗಿ ನಿಮಗೂ ನಾನು ಏನಂದ್ರೆ ಹೇಳ್ತೀನಿ ಮಧ್ಯಾಹ್ನ ಸ್ಟಾರ್ಟ್ ಇತ್ತು ಅಂತ ಹೇಳಿ. ಇಲ್ಲೇ ದೇವಸ್ಥಾನಕ್ಕೆ ಒಳಗೆ ಹೋಗುವಾಗ ನಾನು ನಿಮ್ಗೆ ನನಗೆ ಗೊತ್ತಿದ್ದಿದ್ದ ಪ್ರಕಾರ ಇದ್ರ ಬಗ್ಗೆ ಒಂದು ಸ್ವಲ್ಪ ಸಂಕ್ಷಿಪ್ತವಾಗಿ ಹೇಳ್ತೀನಿ ರೀ. ಇದು ಏನಂತ ಹೇಳಿದ್ರೆ, ಇದು ಹುಬ್ಬಳ್ಳಿ ತಾಲೂಕಿನ palikoppa ಬಳಿ ಪುಣೆ ಮತ್ತು ಬೆಂಗಳೂರು ರಸ್ತೆಯೊಳಗೆ ನಿರ್ಮಾಣವಾಗಿರುವ ಶಿವ ದೇವಸ್ಥಾನ ಅಂತಲೇ ಹೇಳ್ಬೋದು. ಭಾಳ ನೀಟ್ ಮತ್ತು ಕ್ಲೀನಾಗಿ ಇರುವಂತಹ ಆವರಣವನ್ನು ಹೊಂದೈತ್ರಿ. ಮತ್ತು ಅಕ್ಕಪಕ್ಕ ನೋಡ್ರಿ ಇಲ್ಲಿ ಫುಲ್ ಗಾರ್ಡನ್ ಏರಿಯಾನು ಐತಿ. ಫೋಟೋ ಶೂಟ್ ಮಾಡ್ಕೊಳಕಂತೂ ಮಸ್ತ್ ಅಂದ್ರೆ ಮಸ್ತ್ ಐತ್ರಿ. ಮತ್ತು ಇದು ವಿಜಯ ಸಂಕೇಶ್ವರ ಅವರು ನಿರ್ಮಾಣ ಮಾಡ್ಯಾರ್ರಿ. ಮತ್ತು ಅವ್ರದ್ದು ಇದು ಒಂದು ಕನಸಾಗಿತ್ತು ಅಂತಲೇ ಅನ್ಕೋಬೋದು.
ಇದನ್ನ 8 ಎಕರೆ ಜಾಗದಾಗ ನಿರ್ಮಾಣ ಮಾಡ್ಯಾರ್ರಿ. ಭಾಳ ಅಂದ್ರೆ ಭಾಳ ಕ್ಲೀನ್ ಇಟ್ಕೊಂಡಾರ್ರಿ. ನೋಡ್ರಿ, ಇಲ್ಲಿ ಅಕ್ಕಪಕ್ಕ ಹೊರಾಂಗಣನೂ ಕೂಡ ಅಷ್ಟ ಮಸ್ತ್ ಐತಿ. ಆಕಾಶ ನೋಡ್ಬೋದ್ರಿ ನೀವು, ಎಷ್ಟು ಮಸ್ತಾಗಿ ಕಾಣಿಸ್ತೈತಿ. ಈ ಆಕಾಶದ ನಡುವ ಈ ದೇವಸ್ಥಾನ ನೋಡಿದ್ರ ಒಂದು ಸ್ವರ್ಗ ಅಂತನ ಅನ್ಬೋದ್ರಿ, ಅಷ್ಟು ಮಸ್ತ್ ಐತಿ. ಬರ್ರಿ ಈಗ ಒಳಗೆ ಹೋಗೋಣಂತ, ಒಳಗೆಲ್ಲ ಯಾವ ಥರ ಐತಿ ಅಂತ ಹೇಳಿ ನೋಡೋಣ. ನನಗಂತೂ ಈ ದೇವಸ್ಥಾನ ಭಾಳ ಅಂದ್ರೆ ಭಾಳ ಇಷ್ಟ ಐತ್ರಿ. ನೀವು ಈ ಕಡೆ ಬಂದಾಗ ಮಿಸ್ ಮಾಡ್ಲಾರ್ದಂಗೆ ಈ ದೇವಸ್ಥಾನನ ವಿಸಿಟ್ ಮಾಡ್ಕೊಂಡು ಹೋಗ್ರಿ ಅಂತ ಹೇಳ್ತಾ ಇವಾಗ ಒಳಗೆ ಹೋಗೋಣ ಬರ್ರಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಲಾರ್ದ ನೋಡಾತಿರಿ, ಹಂಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊರಿ. ಬಾಜು ಒಂದು ಬೆಲ್ ಐಕನ್ ಇರ್ತೈತಿ, ಅದನ್ನು ಪ್ರೆಸ್ ಮಾಡಿರಿ. ನಾನು ಹಾಕಿದ ವಿಡಿಯೋ ನಿಮ್ಗೆ ಮೊದಲ ನೋಟಿಫಿಕೇಷನ್ ಬರ್ತೈತ್ರಿ, ನೀವೇ ನನ್ನ ವಿಡಿಯೋಸ್ನ ಮೊದಲು ನೋಡ್ಬೋದು. ಬರ್ರಿ ಹಂಗಿದ್ರೆ ಒಳಗೆ ಹೋಗೋಣ. ಇಲ್ಲಿ ಗೋಪುರ ಅಂತೂ ಭಾಳ ಅಂದ್ರೆ ಭಾಳ ಮಸ್ತ್ ಐತ್ರಿ, ದೊಡ್ಡದಾಗಿ ಮತ್ತು ಕಲರ್ಫುಲ್ಲಾಗಿ. ಈಗ ನೋಡ್ರಿ, ಇದು ಒಳಗಿಂದ ದೇವಸ್ಥಾನದ ಒಳಗೆ ಹೋಗೋದು. ಇಲ್ಲಿ ನೋಡ್ಬೋದ್ರಿ, ಅಕ್ಕಪಕ್ಕ ಎಲ್ಲ ಭಾಳ ದೇವಸ್ಥಾನಗಳನ್ನ ನಾವು ನೋಡ್ಬೋದು. ಗಣೇಶ ದೇವಸ್ಥಾನ ಆಗಿರ್ಬೋದು, ಜ್ಞಾನಾಂಬಿಕಾ ದೇವಸ್ಥಾನ ಆಗಿರ್ಬೋದು, ಶನೇಶ್ವರನ ದೇವಸ್ಥಾನ ಆಗಿರ್ಬೋದು, ನವಗ್ರಹ, ಮತ್ತು ಇಲ್ಲಿ ಹೋಮಕುಂಡ ಎಲ್ಲನೂ ಕೂಡ ನೋಡ್ಬೋದ್ರಿ. ಬರ್ರಿ ನಾನು ಒಂದೊಂದಾಗಿ ತೋರಿಸ್ತೀನಿ. ಮತ್ತು ಇಲ್ಲಿ ನೋಡ್ರಿ, ಒಳಗೂ ನಾನು ಆಗಲೇ ಹೇಳ್ದಂಗೆ ಮೊಬೈಲ್ ಅಲಾವ್ ಇರಲಿಲ್ಲ. ಆದ್ರೂ ಇಲ್ಲಿ ನಾನು ಎಷ್ಟಾಗ್ತೈತೋ ಅಷ್ಟು ವಿಡಿಯೋನ ಮಾಡಿ ತೋರ್ಸಾತೀನಿ, ಯಾಕಂದರೆ ನೀವು ನೋಡಿ ಇಷ್ಟ ಆದರೆ ನೀವು ಇಲ್ಲಿ ಬಂದು ಹೋಗ್ಬೋದಲ್ಲ. ಮತ್ತು ಎಲ್ಲ ಶಿವನ ದೇವಸ್ಥಾನದಾಗ ದೇವಸ್ಥಾನದ ಮುಂದೆ ಇದ್ದಂಗೆ ಇಲ್ಲೂ ನಂದಿದ ಒಂದು ಮೂರ್ತಿ ಐತಿ. ಇದನ್ನು ನಮಸ್ಕಾರ ಮಾಡ್ಕೊಂಡು ನಾವು ಮುಂದೆ ಹೋಗೋಣ. ಇದು ನೋಡ್ರಿ, ಈ ಶಿವಗ ಆನಂದೇಶ್ವರ ಅಂತಲೇ ಹೇಳ್ತಾರೆ. ಇದರ ಮುಂದ್ಗಡೆ ಎಲ್ಲ ಏನಂದ್ರೆ ಸ್ವಾಮಿಗಳು ಅಂದ್ರೆ ಇವ್ರು ಶೃಂಗೇರಿ ಸ್ವಾಮಿಗಳದ್ದು ಫೋಟೋಸ್ ಎಲ್ಲ ಹಾಕ್ಯಾರ್ರಿ. ನೋಡ್ರಿ, ಆವಾಗಲೇ ಹೇಳಿದ್ನಲ್ಲ, ಇಲ್ಲಿ ಏನಂದ್ರೆ ಹೋಮ ಕುಂಡರಿ. ಈ ಜಾಗದಾಗ ಈಗ ಗಣೇಶನ್ನ ಇಟ್ಟಾರ. ಇದು ಕೂಡ ಭಾಳ ಮಸ್ತಾಗೈತಿ. ಇಲ್ಲಿ ನೋಡ್ರಿ, ಮುಂದೆಲ್ಲಾನು ಕಬ್ಬಿಂದ ಡೆಕೋರೇಷನ್ ಮಾಡ್ಯಾರ. ಭಾಳ ಅಂದ್ರೆ ಭಾಳ ಚಲೋ ಅನ್ನಿಸ್ತು. ಈ ದೇವ್ರದ ಈ ಗಣೇಶನ ದರ್ಶನ ಮಾಡ್ಕೊಂಡು ನಾವು ಮುಂದೆ ಮತ್ತೆ ಏನೆಲ್ಲ ಐತಿ ಅಂತ ಹೇಳಿ ನೋಡ್ಕೊಂಬರೋಣ. ಇನ್ನೊಂದು ಏನು ಹೇಳಬೇಕಪ್ಪ ಅಂದ್ರೆ, ಸಾಯಂಕಾಲ ಸನ್ಸೆಟ್ ಅಂತೂ ಸೂಪರಾಗಿ ಕಾಣಿಸ್ತೈತಂತ್ರಿ. ನಾವಿಲ್ಲೇ ಮಧ್ಯಾಹ್ನ ಬಂದಿದ್ವಿ, ಹಾಗಾಗಿ ನಮ್ಗೆ ಗೊತ್ತಾಗಿಲ್ಲ. ನೀವು ಸಾಯಂಕಾಲ ಟೈಮಿಗೆ ಬಂದ್ರೆ ಕರೇನ ಅದನ್ನು ನೋಡ್ಕೊಂಡ ಹೋಗ್ರಿ. ನಮ್ಮ ಫ್ರೆಂಡ್ಸ್ ಎಲ್ಲ ನೋಡಿದವ್ರು ಹೇಳ್ಯಾರ. ಮತ್ತು ಇದು ಏನಂದ್ರೆ ದೇವಸ್ಥಾನದ ಹಿಂದಿಂದ ವ್ಯೂ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ರಿ, ಗಣೇಶನ ದೇವಸ್ಥಾನ ನಾವು ನೋಡ್ಬೋದು. ಮತ್ತು ಇದ್ರ ಬ್ಯಾಕ್ ಸೈಡ್ ಎಲ್ಲ ಇಲ್ಲಿ ಆಫೀಸ್ ರೂಮ್ಸ್ ಎಲ್ಲ ಅದಾವು. ಬಟ್ ನಂಗೆ ಎಕ್ಸಾಕ್ಟಾಗಿ ಅವು ಏನಂತ ಗೊತ್ತಿಲ್ಲರಿ. ಬಹುಶಃ ಪ್ರಸಾದ ನಿಲಯ ಆಗಿರ್ಬೋದು ಅಥವಾ ಬಂದವರಿಗೆ ಉಳ್ಕೊಳಕ್ಕೆ ರೂಮ್ಸ್ ಇರ್ಬೋದ್ರಿ. ಮತ್ತು ಆಫೀಸ್ ಎಲ್ಲ ಇದ್ದಾವು. ಹಾಗಾಗಿ ನನಗೆ ಅಷ್ಟೊಂದು ಕ್ಲಿಯರಾಗಿ ಗೊತ್ತಿಲ್ಲ. ನೆಕ್ಸ್ಟ್ ನಾನು ಏನಾರ ನಿಮಗೆ ಬೇಕಂದ್ರೆ ನಾನು ಕೇಳ್ಕೊಂಡು ಹೇಳ್ತೀನಿ. ಇಲ್ಲಿ ಜ್ಞಾನಾಂಬಿಕಾ ದೇವಸ್ಥಾನ ಕೂಡ ನಾವು ದರ್ಶನ ಮಾಡಿಕೊಂಡು ಈ ಕಡೆ ನೋಡ್ರಿ, ಲೆಫ್ಟ್ ಸೈಡ್ ಇಲ್ಲಿ ಗೋಶಾಲೆ ಅಂತ ಹೇಳಿ ಒಂದು ಬೋರ್ಡ್ ಹಾಕಿತ್ತು. ಇದನ್ನು ಕೂಡ ನಾವಿಲ್ಲಿ ನೋಡ್ಬೋದು. ಬರೀ ಹಂಗೆ ಡೈರೆಕ್ಷನ್ ನೋಡ್ಕೊಂಡು ಹೋದ್ವಿ ನಾವು. ಅಲ್ಲಿ ಗೋಶಾಲೆ ಐತೇನ ಅಂಥೇಳಿ ನೋಡ್ಕೊಂಬರೋಣ ಅಂತೇಳಿ ಒಳಗೆ ಹೋದ್ವಿ. ಇಲ್ಲಿ ನಿಜವಾಗ್ಲೂ ಗೋಶಾಲೆ ಇತ್ತು. ತುಂಬ ಅಂದರೆ ತುಂಬ ವಿಶಾಲವಾಗಿರುವಂತಹ ಗೋಶಾಲೆ. ಆದರೆ ಏನಂದ್ರೆ ಅಷ್ಟೊಂದು ಗೋಗಳು ಇದ್ದಿದ್ದಿಲ್ಲ ರೀ. ಬಹುಶಃ ಏನಾದರೂ ಹೊರಗಡೆ ಬಿಟ್ಟಿರಬಹುದು. ಏನಿಲ್ಲ ಅಂದರೂ ಒಂದು 20 ಗೋಗಳು ಇಲ್ಲಿ ವಾಸ ಆಗ್ಬೋದು, ಅಷ್ಟೊಂದು ಪ್ಲೇಸ್ ಇತ್ತು ಇಲ್ಲಿ. ನೋಡ್ರಿ, ವಿಶಾಲವಾಗಿ ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿದರು. ಇದನ್ನು ಕೂಡ ನಿಮಗೆ ಒಂದು ಸಣ್ಣ ವಿಡಿಯೋ ಮುಖಾಂತರ ತೋರ್ಸಾತೀನಿ. ನಾವು ಮತ್ತೆ ಇಲ್ಲಿಂದ ಹೊರಗಡೆ ಹೋದ್ವಿ ರೀ. ಹೊರಗಡೆ ಆವಾಗಲೇ ಹೇಳ್ದಂಗೆ ನಾನಿಲ್ಲಿ ನವಗ್ರಹ ಇದನ್ನು ಕೂಡ ನೋಡ್ಬೋದು, ಕಾಲಭೈರವ ದೇವಸ್ಥಾನ ಕೂಡ ನೋಡ್ಬೋದು. ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಎಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸಿಗೆ ಶೇರ್ ಮಾಡಿ. ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ thank you, thank you for watching.